ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇದು ಅಳತೆಯ ಬ್ಲೌಸ್ ಫ್ರೆಂಡ್ಸ್. ಇದರ ಎದೆಯ ಸುತ್ತಳತೆ ಬಂದು 9 ಇಂಚ್ ಇದೆ ಫ್ರೆಂಡ್ಸ್. ಅಂದರೆ ಪೂರ್ತಿ ಎದೆಯ ಸುತ್ತಳತೆ 36 ಇಂಚ್ ಇದೆ ಫ್ರೆಂಡ್ಸ್. ಅಂದರೆ ಇದು ಅರ್ಧ ಭಾಗ, ಅಂದರೆ ನಾವು 10 ಇಂಚು ಎಕ್ಸ್ಟ್ರಾ ಬಂದುಬಿಟ್ಟು 2 ಇಂಚ್ ಆದರೆ ಇದು ಅಸ್ತರ್ ಬ್ಲೌಸ್ ಇದೆ ಫ್ರೆಂಡ್ಸ್, ಜಾಸ್ತಿ ತೊಗೊಳ್ಬೇಕು. 12 ಇಂಚ್ ತೊಗೊಳ್ತೀನಿ ಫ್ರೆಂಡ್ಸ್. ಲೆಂತ್ಗೆ 13 ಇಂಚ್ ಇದೆ ಫ್ರೆಂಡ್ಸ್. ಅದು 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಫ್ರೆಂಡ್ಸ್, 14 ಇಂಚ್ ತೊಗೋಬೇಕು ಫ್ರೆಂಡ್ಸ್. 14 ಇಂಚ್ ಲೆಂತ್ ತೊಗೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಕರೆಕ್ಟಾಗಿ ಮಡಚ್ಕೋಬೇಕು ಫ್ರೆಂಡ್ಸ್. ಅದನ್ನು ಹಿಂಭಾಗ ಮುಂಭಾಗವಾಗಿ ಒಮ್ಮೆ ಬರುತ್ತೆ ಫ್ರೆಂಡ್ಸ್. ಅದು ಸಪ್ರೇಟಾಗಿಯೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಹೇಗೆ ಕಟ್ಟಿಂಗ್ ಮಾಡೋದು. 14 ಇಂಚ್ ಇದೆ ಫ್ರೆಂಡ್ಸ್ ಲೆಂತ್. ಇದು ಬೋಟ್ ನೆಕ್ ಬ್ಲೌಸ್ ಕಟಿಂಗ್ friends. Shoulder ಬಂದುಬಿಟ್ಟು 7 ಇಂಚ್ ತೊಗೊಳ್ಳೋದು ಫ್ರೆಂಡ್ಸ್ ಇದಕ್ಕೆ. ಕೊಳ್ಳು 4 ಇಂಚು, ಲೆಂತ್ ಬಂದುಬಿಟ್ಟು ಇದು ಡೀಪ್, ಮುಂದೆ ಡೀಪ್ ಇರೋ ಕಾರಣ 6 ಇಂಚ್ ಬರುತ್ತೆ ಫ್ರೆಂಡ್ಸ್ ಕೊಳ್ಳು. ಕೊಳ್ಳಿನ ಅಗಲ 4 ಇಂಚ್ ತಗೊಳ್ಬೇಕು ಫ್ರೆಂಡ್ಸ್. ಡೀಪ್ 6 ಇಂಚು. ಇದು 2.5 ಇಂಚ್ ಬರುತ್ತೆ ಫ್ರೆಂಡ್ಸ್ ಶೋಲ್ಡರ್. ಬಗಲ 7 ಇಂಚು ಫ್ರೆಂಡ್ಸ್. ಬೋಟ್ ನೆಕ್ ಬ್ಲೌಸ್ಗೆ ಜಾಸ್ತಿ ಬರುತ್ತೆ. ನಾರ್ಮಲ್ ಬ್ಲೌಸ್ಗೆ ಆದರೆ 5.5 ಇಂಚು, 5 ಇಂಚು ಬರುತ್ತೆ. ನೋಡಿ ಫ್ರೆಂಡ್ಸ್, ಕೊಳ್ಳಿನ ಮಾರ್ಕ್ ಹಾಕೋತಾ ಇದ್ದೀನಿ. ಇದು ಬಗಲು ಫ್ರೆಂಡ್ಸ್.
ಇದೇ ಥರ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಮ್ಮಂಥ ಚಿಕ್ಕ ಯೂಟ್ಯೂಬರ್ಗೆ ಸಹಾಯ ಮಾಡಿ ಫ್ರೆಂಡ್ಸ್. ಒಂದೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕ್ರಾಸ್ ಪಟ್ಟಿ ಹಾಕೊಳ್ತಾ ಇದ್ದೀನಿ. ಕೊಳ್ಳಿನ ಕೆಳಗಡೆ ಕ್ರಾಸ್ ಪಟ್ಟಿನ 2.5 ಇಂಚ್ ಫ್ರೆಂಡ್ಸ್, ಈಚೆ ಕಡೆ 2 ಇಂಚ್ ಹಾಕೋಬೇಕು ಫ್ರೆಂಡ್ಸ್. ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಕೊಳ್ಳನ್ನು ಕಟ್ ಮಾಡ್ಕೊಳ್ತಾ ಫಸ್ಟ್. ಬಗಲ, ಸಾರಿ ಫ್ರೆಂಡ್ಸ್, ಬಗಲ್ ಕಟ್ ಮಾಡ್ಕೊಂಡೆ ಫಸ್ಟು. ಮೇಲ್ಗಡೆ 2 ಫದರ್ ಮಾತ್ರ ಕಟ್ ಮಾಡ್ಕೋಬೇಕು ಕರೆಕ್ಟಾಗಿ ನೋಡಿ. ಕೆಳಗಡೆ 2 ಫದರ್ನ ಅಲ್ಲೇ ಬಿಡಬೇಕು ನೋಡಿ ಫ್ರೆಂಡ್ಸ್. ಈ ಥರ ಆಗತ್ತೆ. ಹಾಂ, ಕಾಣ್ತಾ ಇದೆ ನೋಡಿ. ಇವಾಗ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋತಾ ಇದ್ದೀನಿ. ಕೊಳ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೋಟ್ ನೆಕ್ ಬ್ಲೌಸ್ನ ಜಾಸ್ತಿ ಜಾಸ್ತಿ ಜನ ಹೊಲಿಸ್ತಾರೆ ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ಕಾಣುತ್ತೆ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಿಂದ್ಗಡೆ ಕೊಳ್ಳು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಿಂದ್ಗಡೆ ಅವ್ರ ಡೀಪ್ ಬಂದುಬಿಟ್ಟು 4 ಇಂಚ್ ಇದೆ ಫ್ರೆಂಡ್ಸ್. ನಾ ಅರ್ಧ ಇಂಚ್ ಜಾಸ್ತಿ ಇಟ್ಕೊಳ್ತಾ ಇದ್ದಿರೋ ಕಾರಣ 4.5 ಫ್ರೆಂಡ್ಸ್. ಮೇಲೆ 2.5 ಇಂಚಿನ ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ಮೇಲ್ಗಡೆ ಕೊಳ್ಳು ಹಾಕೋಬೇಕು ರೌಂಡಾಗಿ. ಕೆಳಗಡೆ ರೌಂಡಾಗಿ ಕರೆಕ್ಟಾಗಿ ಹಾಕೊಂಡೆ ನೋಡಿ. ಇವಾಗ ರೆಡಿ ಆಯಿತು.
ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಬ್ಲೌಸನ್ನ ಅಸ್ತರ್ ಬ್ಲೌಸ್ ಫ್ರೆಂಡ್ಸ್. ಮೇಲಿನ ಬ್ಲೌಸ್ ಪೀಸನ್ನು ಈಗ ಕಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕೊಳ್ಳ ಈ ಥರ ಬಂದಿದೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ರಿಯಲ್ ಬ್ಲೌಸ್ ಬಂತು ನೋಡಿ. ಈ ಥರ ಬ್ಲೌಸ್ ಪೀಸ್ನ ಬೋಟ್ ನೆಕ್ ಹೊಲಿದ್ರೆ ಚೆನ್ನಾಗಿ ಕಾಣುತ್ತೆ. ಈ ಥರ ನೀಟಾಗಿ ಇಟ್ಕೊಂಡು ಕೆಳಗಡೆ ಪದರು ಸರಿದೇ ಇರೋ ಥರ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಬೇಕು. ಕೆಳಗಡೆ ಬ್ಲೌಸ್ ಪೀಸ್ ತಿಳಿಯಿರೋ ಕಾರಣ ಸ್ವಲ್ಪ ಜರಿಯತ್ತೆ ಫ್ರೆಂಡ್ಸ್ ಅದು. ಮನೆಯಲ್ಲೇ ಇದ್ದು ಎರಡೇ ಮೂರು ಬ್ಲೌಸ್ ಹೊಲಿದ್ರು ಫ್ರೆಂಡ್ಸ್, ನಮ್ಮ ಕೆಲಸ ಮುಗಿಸ್ಕೊಂಡು ಎಷ್ಟು ಹೆಲ್ಪ್ ಆಗುತ್ತೆ. ಮನೆಯಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ ಫ್ರೆಂಡ್ಸ್, ಮಾಡದೇ ಇರೋ ಹಾಗೆ ಒಂದೇ ಎರಡೇ ಬ್ಲೌಸ್ ಇದು ತೋಳು ಫ್ರೆಂಡ್ಸ್. ಇವಾಗ ಮುಂದ್ಗಡೆ ಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ಫುಲ್ ಕಟ್ಟಿಂಗ್ನ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಸ್ಟಿಚಿಂಗ್ನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ತಪ್ಪದೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂಭಾಗ ರೆಡಿ ಆಯಿತು. ಇವಾಗ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳ್ಳೋಣ. ಆಯಿತು ಫ್ರೆಂಡ್ಸ್, ಈ ಬ್ಲೌಸ್ ಕಟ್ಟಿಂಗ್ ರೆಡಿ ಆಯಿತು. ಸ್ಟಿಚಿಂಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ತಪ್ಪದೆ ಎಲ್ಲರೂ ನೋಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು friends. Thank you, bye bye.